ಏನು ಒಂದು ಹದಿನೈದು ದಿನಗಳಿಂದ ಕಬ್ಬು ಬೆಳೆಗಾರರ ಹೋರಾಟ ಏನ್ ನಡೀತಾ ಇತ್ತು, ಆ ಎರಡ್ ಮೂರ್ ದಿನಗಳ ಹಿಂದೆ ತೀವ್ರ ಸ್ವರೂಪ ಪಡೆದಿದ್ದು, ಆ ಒಂದ್ ರಾಜ್ಯಕ್ಕೆನೆ ಒಂದ್ ಏನಂತಂದ್ರೆ ಆ ಕಬ್ಬು ಬೆಳೆಗಾರರ ಹೋರಾಟದ ಕಿಚ್ಚು ಜ್ವಾಲೆ ಒಂದು ತೀವ್ರಗತಿಯಲ್ಲಿ ಆಗಿದೆ ಅಂತ ಆ, ಎಲ್ಲರೂ ನೋಡಿದ್ವಿ. ಜೊತೆಗೆ ಏನಂತಂದ್ರೆ ಏನ್ ಈ ಹೋರಾಟದ ಆ ಮುಂದಿನ ಭಾಗವಾಗಿ ಏನೋ ಸಮೀರವಾಡಿ ಕಾರ್ಖಾನೆಗೆ ತೆರಳಿದಂತ ರೈತರು ಅಲ್ಲಿ ಏನಂತಂದ್ರೆ ಒಂದಿಷ್ಟು ಕಬ್ಬಿನ ಲೋಡ್ಗಳಿಗೆ ಏನ ಆ, ಬೆಂಕಿ ತಾಗಿದೆ, ಬೆಂಕಿ ಹಚ್ಚಲಾಗಿದೆ, ಇದು ದುಷ್ಕರ್ಮಿಗಳ ಒಂದು ಕೈವಾಡ ಇದೆ. ಜೊತೆಗೆ ಯಾರು ಬೆಂಕಿ ಹಚ್ಚಿದವ್ರು ರೈತರಲ್ಲ. ಜೊತೆಗೆ ಏನಂತಂದ್ರೆ ರೈತರು ಯಾರು ರೈತರ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಲ್ಲ ಹಾಗೂ ಟ್ರ್ಯಾಕ್ಟರ್ಗಳನ್ನ ಪಲ್ಟಿ ಮಾಡಲ್ಲ ಅಂತಂದು ಏನ್ ರೈತರು ಇಲ್ಲಿವರೆಗೂ ವಾದ ಮಾಡ್ತಾ ಬಂದಿದ್ರು ಮುಧೋಳ್ ರೈತರು. ಅದರ ಮುಖ್ಯವಾಗಿ ಏನಂತಂದ್ರೆ ಈ ಒಂದು ಹೋರಾಟದಲ್ಲಿ ನಡೀತಕ್ಕಂ ನಡೆದಿರ್ತಕ್ಕಂತ ಅಹಿತರ ಅಹಿತಕರ ಘಟನೆಗೆ ಮಾಲಿಂಗ್ಪುರ್ ಪೊಲೀಸ್ ಠಾಣೆಯಲ್ಲಿ ಮೂರು ಎಫ್ ಐ ಆರ್ ದಾಖಲಾಗಿತ್ತು. ಮೂರು ಎಂ- ಪ್ರಮುಖವಾಗಿ ಏನಂತಂದ್ರೆ ಆ ಈ ಒಂದು ರೈತ ಸಂಘಟನೆಯ ಹನ್ನೊಂದು ಜನರ ಮೇಲೆ ಒಂದು ಎಫ್ ಐ ಆರ್ ದಾಖಲಾಗಿತ್ತು. ಜೊತೆಗೆ ಏನಂತಂದ್ರೆ ಫ್ಯಾಕ್ಟ್ರಿ ಪರವಾಗಿ ಏನಿರ್ತಾರೆ ಒಂದು ಐದು ಜನರ ಮೇಲೆ ಒಂದು ಎಫ್ ಐ ಆರ್ ದಾಖಲಾಗಿತ್ತು. ಜೊತೆಗೆ ಏನಂತಂದ್ರೆ ಇನ್ನೊಂದು ಇನ್ನುಳಿದಂತೆ ಒಂದೂರ ಐವತ್ತು ಜನರ ಮೇಲೆ ಒಂದು ಎಫ್ ಐ ಆರ್ ಆಗಿದೆ ಅಂತಂದು ಒಂದು ಮೂಲಗಳ ಪ್ರಕಾರ ಆ ರೈತರು ಸ್ಪಷ್ಟೀಕರಣವನ್ನ ನೀಡಿದ್ರು. ಜೊತೆಗೆ ಅದರ ಮುಖ್ಯವಾಗಿ ಏನಂತಂದ್ರೆ ಹನ್ನೊಂದು ಜನ ಏನ್ ರೈತರನ್ನ ಏನು ಪೊಲೀಸರು ನಿನ್ನೆ ರಾತ್ರಿ ಅರೆಸ್ಟ್ ಮಾಡಿದ್ರು, ಆ ಎಲ್ಲ ಹನ್ನೊಂದು ಜನ ರೈತರನ್ನ ಈ ಮುಧೋಳ್ ತಾಲೂಕಿನ ರೈತ ಸಂಘಟನೆ ಮತ್ತೆ ಬಿಡುಗಡೆಗೊಳಿಸುವ ಒಂದು ಆ, ಏನಂತಂದ್ರೆ ಆ, ಬಿಡುಗಡೆಗೊಳಿಸಲು ಪ್ರಯತ್ನ ಪಟ್ಟು ಆ ಪ್ರಯತ್ನ ಸಫಲ ಆಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಹನ್ನೊಂದು ಜನರು ಯಾರು ಬೆಂಕಿ ಹಚ್ಚುವ ಕೆಲಸ ಮಾಡಿಲ್ಲ. ಜೊತೆಗೆ ಏನಂತಂದ್ರೆ ಎಲ್ಲೋ ಒಂದ್ ಕಡೆ ಜಿಲ್ಲಾಡಳಿತ ಆಗಿರ್ಬೋದು, ಆಮೇಲೆ ಸರ್ಕಾರ ಆಗಿರ್ಬೋದು, ತಪ್ಪು ಗ್ರಹಿಕೆ ಮೂಲಕ ನಮ್ಮ ರೈತರನ್ನ ನೀವು ಅರೆಸ್ಟ್ ಮಾಡಿದ್ದೀರಿ. ಕುಲಂಕುಷವಾಗಿ ಇದು ಪರಿಶೀಲನೆ ಆಗಿ ಜೊತೆಗೆ ಏನಂತಂದ್ರೆ ಸಿ ಐ ಡಿ ತನಿಖೆ ಆಗ್ಲಿ, ಸಿ ಬಿ ಐ ತನಿಖೆ ಆಗ್ಲಿ ಅಂತಂದು ರೈತರು ಒತ್ತಾಯನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಹನ್ನೊಂದು ಜನ ಏನ್ ಅರೆಸ್ಟ್ ಆಗಿದ್ರು ಆ ಹನ್ನೊಂದು ಜನರನ್ನ ಕರ್ಕೊಂಡು ಬರುವ ಮೂಲಕ ನಮ್ಮಲ್ಲಿ ಇರ್ತಕ್ಕಂಥ ರೈತ ಶಕ್ತಿ ದೊಡ್ಡದು. ನಾವು ಹದಿನಾಲ್ಕು ವರ್ಷದಿಂದಲೂ ನಮ್ಮ ಹೋರಾಟ ನಾವು ಹೋರಾಟನ ಮಾಡ್ತಾ ಬಂದಿದ್ದೀವಿ ಕಬ್ಬು ಬೆಳೆಗಾರರ ಪರವಾಗಿ. ಯಾವತ್ತು ನಾವು ಈ ದುರ್ಘಟನೆಯನ್ನ ಖಂಡಿಸ್ತೀವಿ, ನಾವ್ ಯಾವತ್ತು ರೈತರ ಪರವಾಗಿರ್ತೀವಿ, ನಾವು ಯಾವತ್ತು ಕ- ರೈತರನ್ನ ಕೈ ಬಿಡುವುದಿಲ್ಲ. ಅದೇ ರೀತಿ ಅನ್ಯಾಯವಾಗಿ ಏನ್ ರೈತರನ್ನ ಹಾಕಿದ್ರಿ ಅವ್ರನ್ನ ನಾವು ವಾಪಸ್ ಕರ್ಕೊಂಡು ಬಂದು ನಿಮ್ ಮುಂದೆ ತೋರ್ಸಿದೀವಿ ಅಂತಂದು ಮುಧೋಳದ ಆ ಏನು ಹೋರಾಟದ ವೇದಿಕೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನ ಪಕ್ಕದಲ್ಲಿ ಇರ್ತಕ್ಕಂತ ಪ್ರವಾಸಿ ಮಂದಿರದಲ್ಲಿ ಆ ಹನ್ನೊಂದು ಜನರನ್ನ ಇದೇ ರೈತ ಸಭೆಯಲ್ಲಿ ತೋರಿಸುವ ಮೂಲಕ ಮತ್ತೆ ರೈತಲ್ಲಿ ಚೈತನ್ಯ ಮೂಡುವ ಶಕ್ತಿಯನ್ನ, ಆಮೇಲೆ ಏನಂತಂದ್ರೆ ನಮ್ದು ಹೋರಾಟ ಏನಿದೆ ನಾವ್ ಇಲ್ಲಿಗೆ ಮೊಟಕುಗೊಳಿಸಿದೀವಿ ಅಂತಂದು ಆ, ಏನ್ ಭಾವಿಸಬೇಡಿ, ಯಾಕಂತಂದ್ರೆ ನಿರಂತರವಾಗಿ ನಮ್ಮ ಹೋರಾಟ ಇದೆ ಅಂತಂದು ರೈತ ಮುಖಂಡರು ಮತ್ತೆ ಸಾರಿ ಹೇಳಿದ್ದಾರೆ. ಜೊತೆಗೆ ಏನಂತಂದ್ರೆ ಹನ್ನೊಂದು ಜನ ಏನ್ ಅರೆಸ್ಟ್ ಆಗಿದ್ರು ಆ ಈ ಒಂದು ಆ.
ಆ, ದುರ್ಘಟನೆಯಲ್ಲಿ ಆ ಹನ್ನೊಂದು ಜನರನ್ನ ಬಿಡುಗಡೆಗೊಳಿಸುವ ಮೂಲಕ ಆ ಹನ್ನೊಂದು ಜನರು ಆ ಬಂದು ತಮ್ಮ ಒಂದು ಹಿಂದೆ ಆ ಏನ ರೈತ ಸಂಘಟನೆ ನಿಂತಿದ್ದಕ್ಕೆ ಒಂದು ಅವರು ಮಾತಾಡಿರುವ ವಿಡಿಯೋವನ್ನ ತೋರಿಸ್ತೀನಿ. ಬನ್ನಿ, ಈ ಸ್ಟೋರಿ ತೋರಿಸ್ತೀನಿ, ಬನ್ನಿ ನೋಡೋಣ.
ಈಗ ರೈತರ ಕಬ್ಬು ಬೆಳೆಗಾರ ಹೋರಾಟಕ್ಕೆ ಒಂದ್ ಸ್ವಲ್ಪ ಶಾಂತರಿರಿ. ಈಗ ಮೊನ್ನೆ ಸಮೀರ್ವಾಡಿ ಕಾರ್ಖಾನೆಯಲ್ಲಿ ಏನ ದಣಿಗೆ ಆಯ್ತು, ಅವತ್ತ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹತ್ತಿ ಅವತ್ತ ರೈತರ ಮೇಲೆ ಕಲ್ಲು ತೂರಾಟ ಆಯ್ತು. ಆ ಕಾರ್ಖಾನೆಯಲ್ಲಿ ಇರ್ತಕ್ಕಂಥ ಗುಂಡಾಗಳು ರೈತರ ಮೇಲೆ ಕಲ್ಲು ಹೋಗುದು, ಅನೇಕ ರೈತರ ತಲೆ ಹೊಡೆದು, ಕಾಲಿಗೆ ಪೆಟ್ಟತ್ತಿ, ದುಬ್ಬಕ್ ಪೆಟ್ಟತ್ತಿ, ಎಲ್ಲಾ ಅವತ್ತ ಅನಾನುಕೂಲತೆ ಆಯ್ತು. ಆದ್ಮೇಲೆ ನಾವು ಅಲ್ಲಿ ಇನ್ ಇದ್ರೆ ಏನಾದ್ರು ಹೆಚ್ಚು ಕಡಿಮೆ ಆದ್ಗಿದ್ದ ಟೇಜಿಗೆ ಬಂದು ಸಭೆ ಮಾಡಿ ಹೋರಾಟವನ್ನ ಮುಂದುವರಿಸಿದ್ವಿ. ಆದ್ರೆ ಅವತ್ತ ನಡೆದಿರ್ತಕ್ಕಂಥ ಕೃತ್ಯ ಅವ್ರ ಕಡೆಯಿಂದ ನಡೆದ್ರು ಸಹಿತ ನಮ್ಮನ್ನ ನಿನ್ನೆ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಏಕಾಏಕಿ ಯಾವುದೇ ಸೂಚನೆ ಕೊಡದೇನೆ ಬಂದು ಅರೆಸ್ಟ್ ಮಾಡಿ ಕರ್ಕೊಂಡ, ಇಲ್ಲ ಎನ್ಕ್ವೈರಿ ಮಾಡ್ಬೇಕು ಸಾಹೇಬ್ರು ಹೇಳ್ಯಾರ ಬರ್ರಿ ಅಂತ ಕರೆದ್ರು. ಆಯ್ತು ನಡಿ, ನಾವೇನ್ ತುಡುಗ್ ಮಾಡಿಲ್ಲ, ಯಾರ್ದೇನ ಮನಿ ಹೊಡೆದಿಲ್ಲ, ದರೋಡಿ ಮಾಡಿಲ್ಲ, ನಾವೇನ ಯಾರನ್ನು ಕೊಲೆ ಮಾಡಿಲ್ಲ, ನಡ್ರಿ ಬರ್ತೀವಿ ಅಂತ ಹೋದಿವಿ ನಾವು. ಹೋದಾಗ ಅವ್ರು ಸಮಂಜಸವಾಗಿ ಕೇಳಿರ್ತಕ್ಕಂಥ ಉತ್ತರ ಎಲ್ಲದಕ್ಕೂ ಸರಿಯಾಗಿ ಉತ್ತರ ಕೊಟ್ಟಿವಿ. ನಾವು ಮಾಡಿಲ್ಲ, ಅವ್ರು ಮಾಡಿರ್ತಕ್ಕಂಥವ್ರು ಬೇರೆ ಅದಾರ, ಅದನ್ನ ನೀವು ಕೂಲಂಕುಷವಾಗಿ ಚರ್ಚೆ ಮಾಡಿ ನಮ್ಮ ಮ್ಯಾಲ ಕ್ರಮ ಕೈಗೊಳ್ತೀರಿ ಕೈಗೊಳ್ರಿ ಅಂತಕ್ಕಂಥದ್ದು ಹೇಳಿವಿ. ಈಗ ನಮಗೆ ಯಾವುದೇ ರೀತಿ ಪೊಲೀಸರಿಂದ ಏನು ತೊಂದರೆ ಆಗಿಲ್ಲ. ಈಗ ನಮ್ಮನ್ನ ಅರೆಸ್ಟ್ ಮಾಡಿದ್ದಕ್ಕೆ ಇಷ್ಟು ಜನ ಎಲ್ಲ ಸೇರಿ ನೀವು ನಮಗ ಬೆಂಬಲವಾಗಿ ನಿಂತಿರ್ತಕ್ಕಂಥ ಎಲ್ಲ ನನ್ನ ರೈತ ಅಣ್ಣ ತಮ್ಮಂದಿರಿಗೆ ನಮಸ್ಕಾರ ಮಾಡಿ ನಾನು.
ಒಮ್ಮೆ ಸಮೀರವಾದ ಕಂಪನಿಯಲ್ಲಿ ಆದಂತ ಘಟನೆ ಪ್ರಕಾರ ಘಟನೆ ಸಂಬಂಧಪಟ್ಟಂತೆ ಮಾಲಿಕ್ ಮಾಲಿಪುರ ಠಾಣೆದವರು ನಮ್ಮನ್ನ ಬಂಧಿಸಿದ್ರು ಹತ್ತು ಜನರನ್ನ. ಇದ್ರ ಶಕ್ತಿ ಏನಪ್ಪಾ ಅಂದ್ರ ಹೋರಾಟದ ಶಕ್ತಿ. ನಮ್ಮ ಹಿಂದ ಎಲ್ಲಾ ಶಕ್ತಿ ಅಡಿಗೆ ಐತೆ ಅಂತೇಳಿ ಇವತ್ತಿಗೆ ನಮ್ಮನ್ನ ಬಿಟ್ಟು ಹೊರಗೆ ಕಳ್ಸಕ್ಕಂತ ಮೂಲ ಕಾರಣ ಎಲ್ಲಾ ಹತ್ತು ಜನರ ಪರವಾಗಿ ನಮ್ಮ ಹಿರಿಯರಿಗೆ, ಆ ಕೂಡಿದಂತ ಎಲ್ಲಾ ರೈತರಿಗೆ, ಆಮೇಲೆ ನಮ್ಮ ಇಡೀ ಸಮೂಹಕ್ಕೇನೆ ಅಭಿನಂದನೆಗಳು ಹೇಳ್ತಾರೆ.
Nine eight. ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಆತ್ಮೀಯ ರೈತ ಬಾಂಧವರೇ, ಏನು ಐತಿಹಾಸಿಕವಾಗಿರ್ತಕ್ಕಂಥ ಕಬ್ಬು ಬೆಳೆಗಾರ ಈ ವರ್ಷದ ಹೋರಾಟ ಏನಿದೆ, ನ್ಯಾಯಯುತವಾಗಿರ್ತಕ್ಕಂಥ ಬೆಲೆಯನ್ನ ಪಡಿಬೇಕಂತಿರ್ತಕ್ಕಂಥ ನಮ್ಮ ಹೋರಾಟ ಬಹಳ ತೀವ್ರ ರೂಪದಲ್ಲಿ ಇಡೀ ರಾಜ್ಯಾದ್ಯಂತ ಆಗಿದೆ. ಆದರೆ ದುರಾದೃಷ್ಟವಶ ಏನು ಗೋದಾವರಿ ಸಕ್ಕರೆ ಕಾರ್ಖಾನೆ ಸಮೀರ್ವಾಡಿಯ ಏನು ಗೋದಾವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಒಂದು ಅಹಿತಕರ ಘಟನೆ ನಡೆಯಿತು. ಆ ಅಹಿತಕರ ಘಟನೆ ಆಗಬಾರ್ದಾಗಿರ್ತಕ್ಕಂಥ ಘಟನೆ, ರೈತರ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚೋ ಕೆಲಸ, ಕಬ್ಬಿಗೆ ಬೆಂಕಿ ಹಚ್ಚುವ ಕೆಲಸವನ್ನ ಕೆಲವು ದುಷ್ಕರ್ಮಿಗಳು ಕೂಡಿ ಮಾಡಿರ್ತಕ್ಕಂಥ ಒಂದು ಕೆಲಸ. ಅದನ್ನ ರೈತರೇ ಮಾಡಿದಾರಂತೇಳಿ ಬಿಂಬಿಸಿ ರೈತರ ರೈತರ ಮಧ್ಯೆ ಒಂದು ಕಂದಕವನ್ನು ಉಂಟು ಮಾಡುವಂತ ಕೆಲಸ ಈ ಒಂದು ನಮ್ಮ ಜಿಲ್ಲೆಯಲ್ಲಿ ನಡೀತು. ನಾವು ಬಹಳಷ್ಟು ಆತ್ಮಾವಲೋಕನವನ್ನ ಮಾಡ್ಕೋಬೇಕಾಗಿದೆ. ಇವತ್ತಿನ ಚಳುವಳಿಯನ್ನ ಸರಿಯಾಗಿ ನಿಭಾಯಿಸ್ಲಿಕ್ಕೆ ವಿಫಲರಾಗಿರ್ತಕ್ಕಂಥದ್ದು ಒಂದು ಜಿಲ್ಲಾಡಳಿತ ಮತ್ತು ಸರ್ಕಾರ. ಜಿಲ್ಲಾಡಳಿತ ರೈತರು ಎರಡು ತಿಂಗಳಿಂದ ಸರಿಯಾದ ಬೆಲೆ ನಿಗದಿ ಆಗಬೇಕು, ಹಿಂದಿನ ಬಾಕಿ ವಸೂಲಿ ಆಗಬೇಕಂತೇಳಿ ಸಾಕಷ್ಟು ಸಲ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಾಗ ಜಿಲ್ಲಾಧಿಕಾರಿಗಳು ನಮಗೆ ವಸೂಲಿ ಮಾಡಿಕೊಳ್ಳಿಕ್ಕೆ ಆಗುವುದಿಲ್ಲ, ಎಫ್ ಆರ್ ಪಿಗಿಂತ ಹೆಚ್ಚುವರಿ ಬಿಲ್ ಅನ್ನು ವಸೂಲಿ ವಸೂಲಿ ಮಾಡಿಕೊಡಕ್ ಆಗುವುದಿಲ್ಲ ಅಂತಕ್ಕಂಥದ್ದು ಹೇಳಿರ್ತಕ್ಕಂಥವ್ರು ಇದೇ ಜಿಲ್ಲಾಡಳಿತ. ಆದ್ರೆ ಜಿಲ್ಲಾಡಳಿತವನ್ನ ಕಟಾವುದಾರಿ ನೂರ ಹದಿನಾಲ್ಕು ಆಗಿರ್ಬೋದು, ಅರವತ್ತೆರಡು ರೂಪಾಯಿ ನೂರ ಎಪ್ಪತ್ತೈದು ರೂಪಾಯಿನ ಚಳುವಳಿ ಮುಖಾಂತರವಾಗಿ ಈ ವರ್ಷ ಎಲ್ಲ ಇಸ್ಕೊಳ್ಳಿಕ್ಕೆ ಸಾಧ್ಯ. ಆದ್ರೆ ಬೇರೆ ಯಾವ ಭಾಗದಲ್ಲೂ ಸಹಿತ ಇಸ್ಕೊಳ್ಳಿಕ್ಕೆ ಆಗಿಲ್ಲ. ಮುಖ್ಯವಾಗಿ ಈ ಎಲ್ಲಾ ಅಹಿತಕರ ಘಟನೆಗೆ ಜಿಲ್ಲಾಡಳಿತವೇ ಅಂತಕ್ಕಂಥದ್ದನ್ನ ನಾವ್ ಯಾರು ಮರಿಬಾರ್ದು. ಯಾಕೆ
ಈಗ ಈಗ ರೈತರು ಕಬ್ಬು ಬೆಳೆಗಾರ ಹೋರಾಟಕ್ಕೆ ಒಂದ್ ಸ್ವಲ್ಪ ಶಾಂತರಿದೆ. ಈಗ ಮೊನ್ನೆ ಸಮೀರ್ವಾಡಿ ಕಾರ್ಖಾನೆಯಲ್ಲಿ ಏನ ದಣಿಗೆ ಆಯ್ತು, ಅವತ್ತ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹತ್ತಿ ಅವತ್ತ ರೈತರ ಮೇಲೆ ಕಲ್ಲು ತೂರಾಟ ಆಯ್ತು. ಆ ಕಾರ್ಖಾನೆಯಲ್ಲಿ ಇರ್ತಕ್ಕಂಥ ಗುಂಡಾಗಳು ರೈತರ ಮೇಲೆ ಕಲ್ಲು ಹೋಗುದು, ಅನೇಕ ರೈತರ ತಲೆ ಹೊಡೆದು, ಕಾಲಿಗೆ ಪೆಟ್ಟತ್ತಿ, ದುಬ್ಬಕ್ ಪೆಟ್ಟತ್ತಿ, ಎಲ್ಲಾ ಅವತ್ತ ಅನಾನುಕೂಲತೆ ಆಯ್ತು. ಆದ್ಮೇಲೆ ನಾವು ಅಲ್ಲಿ ಇದ್ರೆ ಏನಾದ್ರು ಹೆಚ್ಚು ಕಡಿಮೆ ಆದ್ಗಿದ್ದ ಟೇಜಿಗೆ ಬಂದು ಸಭೆ ಮಾಡಿ ಹೋರಾಟವನ್ನ ಮುಂದುವರಿಸಿದ್ವಿ. ಆದ್ರೆ ಅವತ್ತ ನಡೆದಿರ್ತಕ್ಕಂಥ ಕೃತ್ಯ ಅವ್ರ ಕಡೆಯಿಂದ ನಡೆದ್ರು ಸಹಿತ ನಮ್ಮನ್ನ ನಿನ್ನೆ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಏಕಾಏಕಿ ಯಾವುದೇ ಸೂಚನೆ ಕೊಡದೇನೆ ಬಂದು ಅರೆಸ್ಟ್ ಮಾಡಿ ಕರ್ಕೊಂಡ ಇಲ್ಲ ಎನ್ಕ್ವೈರಿ ಮಾಡ್ಬೇಕು, ಸಾಹೇಬ್ರು ಹೇಳ್ಯಾರ ಬರ್ರಿ ಅಂತ ಕರೆದ್ರು. ಆಯ್ತು ನಡಿ, ನಾವೇನ್ ತುಡುಗ್ ಮಾಡಿಲ್ಲ, ಯಾರ್ದೇನ ಮನಿ ಹೊಡೆದಿಲ್ಲ, ದರೋಡಿ ಮಾಡಿಲ್ಲ, ನಾವೇನ ಯಾರನ್ನು ಕೊಲೆ ಮಾಡಿಲ್ಲ, ನಡ್ರಿ ಬರ್ತೀವಿ ಅಂತ ಹೋದಿವಿ ನಾವು. ಹೋದಾಗ ಅವ್ರು ಸಮಂಜಸವಾಗಿ ಕೇಳಿರ್ತಕ್ಕಂಥ ಉತ್ತರ ಎಲ್ಲದಕ್ಕೂ ಸರಿಯಾಗಿ ಉತ್ತರ ಕೊಟ್ಟಿವಿ. ನಾವು ಮಾಡಿಲ್ಲ, ಅವ್ರು ಮಾಡಿರ್ತಕ್ಕಂಥವ್ರು ಬೇರೆ ಅದಾರ, ಅದನ್ನ ನೀವು ಕೂಲಂಕುಷವಾಗಿ ಚರ್ಚೆ ಮಾಡಿ ನಮ್ಮ ಮ್ಯಾಲ ಕ್ರಮ ಕೈಗೊಳ್ತೀರಿ ಕೈಗೊಳ್ರಿ ಅಂತಕ್ಕಂಥದ್ದು ಹೇಳಿವಿ. ಈಗ ನಮಗೆ ಯಾವುದೇ ರೀತಿ ಪೊಲೀಸರಿಂದ ಏನು ತೊಂದರೆ ಆಗಿಲ್ಲ. ಈಗ ಅರೆಸ್ಟ್ ಮಾಡಿದ್ದಕ್ಕೆ ಇಷ್ಟು ಜನ ಎಲ್ಲ ಸೇರಿ ನೀವು ನಮಗ ಬೆಂಬಲವಾಗಿ ನಿಂತಿರ್ತಕ್ಕಂಥ ಎಲ್ಲ ನನ್ನ ರೈತ ಅಣ್ಣ ತಮ್ಮಂದಿರಿಗೆ ನಮಸ್ಕಾರ ಮಾಡಿ ನಾನು.